ನಮಸ್ಕಾರ ಸ್ನೇಹಿತರೆ, ಬದುಕಿನಲ್ಲಿ ಗೆಲುವು ಎಂಬುದು ಕೇವಲ ಸ್ಪರ್ಧೆಯಲ್ಲಿ ಸಾಧಿಸುವಂತಹ ಸಾಧನೆ ಮಾತ್ರವಲ್ಲ, ಅದು ಜೀವನದ ಎಲ್ಲ ಆಯಾಮಗಳಲ್ಲಿ ಪ್ರಗತಿ ಸಾಧಿಸುವುದಾಗಿದೆ. ಮಾನವ ಜೀವನವು ಸತತ ಹೋರಾಟದ ಪ್ರಕ್ರಿಯೆಯಾಗಿದ್ದು, ಈ ಹೋರಾಟದಲ್ಲಿ ಗೆಲುವು ಸಾಧಿಸುವುದೇ ನಿಜವಾದ ಯಶಸ್ಸು. ಪ್ರತಿಯೊಬ್ಬನ ಜೀವನದಲ್ಲಿ ಹಲವಾರು ಸವಾಲುಗಳು, ಸಂಕಷ್ಟಗಳು ಎದುರಾಗುತ್ತವೆ. ಇವುಗಳನ್ನು ಎದುರಿಸಿ ಜಯ ಸಾಧಿಸುವ ಶಕ್ತಿಯೇ ಬದುಕಿನಲ್ಲಿ ಗೆಲುವನ್ನು ನಿರ್ಧರಿಸುತ್ತದೆ. ಜೀವನದ ಹಾದಿಯಲ್ಲಿ ಬಂದ ಸವಾಲುಗಳು. ನಮ್ಮ ಜೀವನದ ಪಥದಲ್ಲಿ ನಾವು ಎದುರಿಸುವ ಸವಾಲುಗಳು ಹಲವಾರು. ಅವಕಾಶಗಳು ಮತ್ತು ಆಶಯಗಳು. ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನ ಬದುಕಿನಲ್ಲಿ ಒಂದಿಲ್ಲೊಂದು ಗುರಿ ಹೊಂದಿರುತ್ತಾನೆ. ಆದರೆ ಆ ಗುರಿಯನ್ನು ಸಾಧಿಸಲು ಅವಕಾಶಗಳು ಸಿಗದೇ ಇರುವ ಸಾಧ್ಯತೆಗಳಿವೆ. ವೈಫಲ್ಯಗಳು. ಜೀವನದ ಹಾದಿಯಲ್ಲಿ ಪ್ರತಿಯೊಬ್ಬರೂ ಕೆಲವು ಹಂತಗಳಲ್ಲಿ ಸೋಲನ್ನು ಅನುಭವಿಸಬೇಕು. ಆದರೆ ಸೋಲು ಎಂದರೆ ಜೀವನದ ಅಂತ್ಯ ಅಲ್ಲ. ಹೊಂದಾಣಿಕೆ ಮತ್ತು ತಾಳ್ಮೆ. ಬದಲಾವಣೆ ಜೀವನದ ಅಂಗ. ಹೊಸ ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳಲು ಹೊಂದಾಣಿಕೆ ಮಾಡಿಕೊಳ್ಳುವುದು ಮತ್ತು ತಾಳ್ಮೆ ವಹಿಸುವುದು ಮುಖ್ಯ. ಮನೆಯ ಮತ್ತು ವೃತ್ತಿ ಜೀವನದ ಒತ್ತಡ. ಬಹಳಷ್ಟು ಜನರು ತಮ್ಮ ವೈಯಕ್ತಿಕ ಜೀವನ ಮತ್ತು ವೃತ್ತಿ ಜೀವನವನ್ನು ಸಮತೋಲನದಲ್ಲಿಡಲು ಹೋರಾಡುತ್ತಾರೆ. ಇದು ಆತಂಕವನ್ನು ಹೆಚ್ಚಿಸುತ್ತದೆ. ಸಾಧನೆಗೆ ಕೀಲಿಕೈ ಯೋಗಗಳು. ಆತ್ಮವಿಶ್ವಾಸ. ಯಾವುದೇ ಸಂಕಷ್ಟದಲ್ಲಿಯೂ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳಬಾರದು. ಆತ್ಮವಿಶ್ವಾಸವು ನಮ್ಮ ಶಕ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಯಶಸ್ಸಿನ ಹಾದಿಯಲ್ಲಿ ಸಹಾಯ ಮಾಡುತ್ತದೆ. ನಿರಂತರ ಶ್ರಮ. ಶ್ರಮವೇ ಜೀವನದಲ್ಲಿ ಸಿಕ್ಕ ಸವಾಲುಗಳನ್ನು ಜಯಿಸಲು ಸಹಾಯ ಮಾಡುತ್ತದೆ. ಶ್ರಮ ಮತ್ತು ಮುನ್ನುಗ್ಗುವ ಮನೋಭಾವವಿದ್ದರೆ ಯಾವುದೂ ಅಸಾಧ್ಯವೆನಿಸದ ಕಾರ್ಯವೂ ಸಾಧ್ಯವಾಗುವುದು. ಆರೋಗ್ಯ. ದೈಹಿಕ ಹಾಗೂ ಮಾನಸಿಕ ಆರೋಗ್ಯವು ನಮ್ಮ ಸಾಧನೆಯ ಪ್ರಮುಖ ಅಂಶವಾಗಿದೆ. ಉತ್ತಮ ಆರೋಗ್ಯ ನಮ್ಮ ಬುದ್ಧಿಶಕ್ತಿಗೆ ಸಹಕಾರಿಯಾಗುತ್ತದೆ. ಸಮಯ ನಿರ್ವಹಣೆ. ಸರಿಯಾದ ಯೋಜನೆ ಹಾಗೂ ಸಮಯದ ಸದುಪಯೋಗ ನಮ್ಮ ಸಾಧನೆಗೆ ಸಹಕಾರಿಯಾಗಿದೆ. ಬದುಕಿನಲ್ಲಿ ಗೆಲುವಿನ ಉದಾಹರಣೆಗಳು. ಅನೇಕ ಮಹಾನ್ ವ್ಯಕ್ತಿಗಳು ತಮ್ಮ ಜೀವನದಲ್ಲಿ ಸೋಲಿನಿಂದ ಆರಂಭಿಸಿ ಯಶಸ್ಸನ್ನು ಕಂಡಿದ್ದಾರೆ. ಅಬ್ದುಲ್ ಕಲಾಂ. ತಂಗಾಳಿ ಬಾಲಕನಾಗಿ ಜೀವನ ಆರಂಭಿಸಿದ ಅವರು ಭಾರತವನ್ನು ಭವಿಷ್ಯದ ವಿಜ್ಞಾನ ದೇಶವನ್ನಾಗಿ ಮಾಡಿದರು. ನರೇಂದ್ರ ಮೋದಿಯವರು ಚಹಾ ಮಾರುವ ವ್ಯಕ್ತಿಯಿಂದ ದೇಶದ ಪ್ರಧಾನಿಯಾಗುವವರೆಗೂ ಪ್ರಯಾಣ ಒಂದು ಪಾಠ. ಅಬ್ದುಲ್ ಕಲಾಂ ಅವರು ಜೀವನ ಹೇಗೆ ಅವರ ಜೀವನ ಪಾಠಗಳು ನಮ್ಮೆಲ್ಲರಿಗೂ ಮಾದರಿಯಾಗಿವೆ. ಬದುಕಿನಲ್ಲಿ ಗೆಲುವು ಎಂಬುದು ಕೇವಲ ಸ್ಪರ್ಧೆಗಳ ಬಗ್ಗೆ ಅಲ್ಲ, ಅದು ನಮ್ಮ ಜೀವನವನ್ನು ಹೇಗೆ ನಡೆಸುತ್ತೇವೆ ಎಂಬುದರ ಬಗ್ಗೆ ಕೂಡ. ಅದಕ್ಕಾಗಿ ಶ್ರಮ, ಆತ್ಮವಿಶ್ವಾಸ, ತಾಳ್ಮೆ ಮತ್ತು ತ್ಯಾಗ ಅಗತ್ಯ. ಜೀವನದಲ್ಲಿ ಯಶಸ್ಸು ಸಾಧಿಸಲು ನಿರಂತರ ಪ್ರಯತ್ನ ಅಗತ್ಯ. ಸೋಲು ಬಂದರೂ ಅದರಿಂದ ಪಾಠ ಕಲಿತು ಮತ್ತೆ ಮುಂದುವರಿಯಬೇಕು. ಬದುಕಲ್ಲಿ ಗೆಲುವು ಅರ್ಥಪೂರ್ಣವಾಗಲು ನಾವು ಪ್ರಾಮಾಣಿಕತೆಯಿಂದ, ಪರಿಶ್ರಮದಿಂದ ಮತ್ತು ಧೈರ್ಯದಿಂದ ಮುನ್ನಡೆಯಬೇಕು. ವಂದನೆಗಳು.